ಬೋಲೋ ಭಾರತ್ ಮಾತಾ, ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ.
ಸುಟ್ಟಾಕಿ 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 ನಮ್ಮ ವೀರ ಯೋಧರಿಗೆ, ನಮ್ಮ ವೀರ ಯೋಧರಿಗೆ. ಪನ್ನೆಂಡೇವ ಟೀ ಪುಡಿ, ಪನ್ನೆಂಡೇವ ಟೀ ಪುಡಿ, ಪನ್ನೆಂಡೇವ ಟೀ ಪುಡಿ. ಸುಟ್ಟಾಕಿ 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 ಸುಟ್ಟಾಕಿ. ಜಿಂದಾಬಾದ್ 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 ಜಿಂದಾಬಾದ್. ಸುಟ್ಟಾಕಿ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸುಟ್ಟಾಕೆ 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 ಸುಟ್ಟಾಕೆ.
ಪಾಕಿಸ್ತಾನ ಸುಟ್ಟಾಕೆ, ಪಾಕಿಸ್ತಾನ.
ಮಾಜಿ ಸೈನಿಕ ತಾಲೂಕು ಮಾಜಿ ಸೈನಿಕ ಸಂಘದಿಂದ ನಾವಿವತ್ತು ಒಂದು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಪಾಕಿಸ್ತಾನದವರು ನಮ್ಮ ದೇಶದ ದೇಶದ ಮೇಲೆ ಈ ಥರ ಕುತಂತ್ರ ಮಾಡಿ ನಮ್ಮ ದೇಶವನ್ನು, ಜನರನ್ನು ಒಂದು ಇದಕ್ಕೆ ತರ್ತಾ ಇರೋದ್ರಿಂದ ಅವರನ್ನು ಪಾಕಿಸ್ತಾನವನ್ನು ಬಿಡಲೇಬಾರ್ದು. ನಮ್ಮ ನಾವು ತಾಳ್ಮೆ ಇದ್ರೂ ಕೂಡ ಅವರು ನಮ್ಮ ಬಿಡ್ತಾ ಇಲ್ಲ, ಆದರೂ ಕೂಡ ಅವರನ್ನು ನಾವು ಬಗ್ಗು ಬಡಿಬೇಕು. ಆಮೇಲೆ ಎರಡನೇದಾಗಿ ಏನಂದರೆ, ಪಾಕಿಸ್ತಾನದಲ್ಲಿ ಭೂಪಟದಲ್ಲೇ ಪಾಕಿಸ್ತಾನ ಇರಬಾರ್ದು.
ಯಾಕೆಂದ್ರೆ ನರೇಂದ್ರ ಮೋದಿ ಅಷ್ಟು ಗಟ್ಟಿದಾಗಿದ್ರೆ ಇಡೀ ದೇಶ ಒಂದಾಗಿದೆ. ಅದರಿಂದ ಆ ಪಾಕಿಸ್ತಾನವನ್ನು ಚಿಂದಿ ಚಿಂದಿ ಮಾಡಬೇಕು. ಆಮೇಲೆ ಕಾಶ್ಮೀರ ಆಕ್ರಮಿತ ಜಾಗ ಇದೆ, ಅದನ್ನು ನಮ್ಮ ಭಾರತಕ್ಕೆ ನಾವು ತಗೋಬೇಕು. ಆದ್ರಿಂದ ಅವರನ್ನು ಯಾವುದೇ ಕಾರಣದಲ್ಲಿ ಉಳಿಸಬಾರ್ದು, ಪಾಕಿಸ್ತಾನ ಉಳಿಲೇಬಾರ್ದು. ಅವರನ್ನ ಯಾವುದೇ ಕಾರಣದಲ್ಲೂ ಒಂದು ಚೂರು ಅವ್ರು ಏನು ಇರೋ ಇರೋಕೂಡದು. ಪಾಕಿಸ್ತಾನ ಇಡೀ ಭೂಪಟದಲ್ಲಿ ಅವ್ರು ಇರಬಾರ್ದು. ಯಾಕೆ ಅಂದರೆ ಇವತ್ತಿನ ದಿವಸದಲ್ಲಿ ನಮ್ಮ ಇಂಡಿಯಾದಲ್ಲಿ ನಮ್ಮ ಸೈನಿಕರು ಬಹಳ ಹೋರಾಟವನ್ನು ಮಾಡಿ ಅವರನ್ನು ಸದಾ ಬಡಿತಾ ಇದ್ದಾರೆ. ಅವ್ರು ಏನೇ ಮಾಡಿದ್ರು, ಯಾವುದೇ ಕುತಂತ್ರ ಮಾಡಿದ್ರು, ಅವ್ರು ಯಾವುದೇ ಕಾರಣದವ್ರದ್ದು ಸಫಲ ಆಗ್ತಾ ಇಲ್ಲ. ಆದ್ರಿಂದ ಅವರನ್ನು ಪಾಕಿಸ್ತಾನವನ್ನು ಉಳಿಸಲೇಬಾರ್ದು, ಯಾವುದೇ ಕಾರಣದ ಪಾಕಿಸ್ತಾನ ಭೂಪಟದಲ್ಲಿ ಇರಬಾರ್ದು. ಅದು ನನ್ನ ಮನವಿ.
ಅಂತ. ಅದೇ ರೀತಿನ ನಮ್ಮ ಮೋದಿಯವರು ಇದರ ಬಗ್ಗೆ ಆಕ್ಷನ್ ತಗೊಂಡು ಒಂದು ವಾರ್ ಮಾಡೋಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಸೈನಿಕರೆಲ್ಲ ಅಲ್ಲಿ ತುಂಬ ನಿರತವಾಗಿ ನಡೆಸ್ತಾ ಇದ್ದಾರೆ, ವಾರ್ ನಡೆಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಪಾಕಿಸ್ತಾನ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೆ ಪಾಕಿಸ್ತಾನನ ಏನು ಯಾವುದೇ ಇದಾದರೂ ಕೂಡ ನಾವು ಬಿಡೋದು ಇಲ್ಲ. ಆಮೇಲೆ ಅಲ್ಲಿ ಯಾವುದೇ ನಮ್ಮಲ್ಲಿ ಮೋದಿಯವರಿಗೆ ನಾನು ಕೇಳ್ಕೊಳ್ಳೋದಷ್ಟೇ, ನಾವು ಯಾವುದೇ ಒಂದು ಜಮೀನಿನಾಗಲಿ, ಒಂದಿಂಚಾಗಲಿ, ಒಂದು ಕುಂಟೆ ಆಗಲಿ, ಅಲ್ಲಿ ನಾವು ಅಕ್ವೈರಿ ಮಾಡ್ಕೊಂಡ್ರೆ ಅದನ್ನು ನಮ್ಮ ಇಂಡಿಯಾ ಲೆವೆಲಿಗೆ ತಗೋಬೇಕು, ಇಂಡಿಯಾದಲ್ಲಿ ತಗೋಬೇಕು. ಅದು ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಕಂಪ್ಲೀಟು ಅಕ್ವೈರಿ ಮಾಡ್ಕೊಂಡು ಪಾಕಿಸ್ತಾನ ಇಂದ ಇದರಲ್ಲೇ ಇರಬಾರ್ದು, ಯಾವುದೇ ಕಾರಣಕ್ಕೂ ನಕ್ಷಲೆ ಇರಬಾರ್ದು. ಅದು ನಮ್ಮ ಇಂಡಿಯಾ ಲೆವೆಲಲ್ಲಿ ಇಂಡಿಯಾ ಇಂಡಿಯಾ ಇಂಡಿಯಾ.
ಸರ್ ಹೇಳಿ, ಇವತ್ತು ಬೈಕ್ ಜಾಥಾ ಮಾಡಿದ ಉದ್ದೇಶ ಏನು?
ಇವತ್ತು ಬೈಕ್ ಜಾಥಾ ಇವತ್ತು ವೀರ ಯೋಧರು ಮತ್ತು ದೇಶಕ್ಕೆ ಇವತ್ತು ಏನು ಒಂದು ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದನ್ನು ಒಂದು ಬೆಂಬಲವಾಗಿ ಇವತ್ತು ಯೋಧರಿಗೆ ಒಂದು ಬೆಂಬಲವನ್ನು ಸೂಚಿಸಬೇಕು ಅಂತ ಹಾಸನದ ಯೋಧರು ಒಂದು ಕರೆ ಕೊಟ್ಟಾಗ ಅದಕ್ಕೆ ಹಿಂದೂ ಸಂಘಟನೆ, ವಿಶ್ವ ಹಿಂದೂ ಪರಿಷತ್ತು ಇದನ್ನು ನೇತೃತ್ವವನ್ನು ವಹಿಸಿ ಇವತ್ತೊಂದು ದೊಡ್ಡ ಒಂದು ಬೈಕ್ ಜಾಥಾವನ್ನು ಆರಂಭ ಮಾಡಿ ಇವತ್ತು ಇದಕ್ಕೆ ಬಹುತೇಕ ಸಾರ್ವಜನಿಕರ ಬೆಂಬಲ ಇದೆ. ಹಾಗೆ ಪಾಕಿಸ್ತಾನ ನಮ್ಮ ಮುಂದೆ ಯಾವುದೇ ಲೆಕ್ಕ ಅಲ್ಲ. ನಿನ್ನೆ ಅವರ ಇಸ್ಲಾಮಾಬಾದ್ ಅವರ ರಾಜಧಾನಿಗೆ ನುಗ್ಗೊಡ್ದಿದ್ದೀವಿ, ಅದು ಆ ಘಟನೆಯನ್ನು ಇವತ್ತು ಅವರು ಬೆಚ್ಚ ಬಿದ್ದೋಗಿದ್ದಾರೆ. ಇವತ್ತು ನಮ್ಮ ನಾಗರಿಕರ ಮೇಲೆ ಏಡಿ ರೀತಿ ದಾಳಿ ಮಾಡ್ತಾ ಇದ್ದಾರೆ. ಈ ರೀತಿ ಏಡಿ ದಾಳಿಯನ್ನು ಭಾರತ ಆರ್ಮಿ ಇವತ್ತು ಪಾಕಿಸ್ತಾನದ ಎಲ್ಲ ಅವರ ಏನು ವೆಪನ್ಸ್ಗಳನ್ನೇನಿತ್ತು ಅದನ್ನು ಜೆಟ್ಟಿಂದ ಹಿಡಿದು ಎಲ್ಲ ತನಕ ಇವತ್ತು ಹೊಡೆದು ಹಾಕಿದೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಲೋಕೇಶ್, ಹಿಂದೂ ಜಾಗರಣ ಜಿಲ್ಲಾ ಸಂಯೋಜಕ.
ಇಂದು ಏನು ಪಾಕಿಸ್ತಾನ ತನ್ನ ಭಯೋತ್ಪಾದಕ ಉತ್ತೇಜನವನ್ನು ನೀಡುತ್ತಾ ಮಾಡ್ತಾ ಇರೋಂತಹ ಒಂದು ಇದ್ರ ಮೇಲೆ ಭಾರತ ಸೇನೆ ಯುದ್ಧವನ್ನು ಪ್ರಾರಂಭ ಮಾಡಿದೆ. ಆ ಯೋಧರಿಗೆ ನಮ್ಮ ಪರವಾಗಿ, ಸಂಘಟನೆಗಳ ಪರವಾಗಿ ಬೆಂಬಲವನ್ನು ಘೋಷಿಸುವಂಥ ಉದ್ದೇಶದಿಂದ ಮಾಜಿ ಸೈನಿಕರು, ವಿಶ್ವ ಹಿಂದೂ ಪರಿಷತ್ ಹಾಗೂ ಇನ್ನಿತರ ಸಂಘಟನೆಗಳು ಸೇರಿ ಇವತ್ತು ಒಂದು ಬೈಕ್ ಜಾಥಾವನ್ನು ಅವರ ಬೆಂಬಲಕ್ಕೋಸ್ಕರಗೋಸ್ಕರಗೋಸ್ಕರ ಇವತ್ತು ಮಾಡ್ತಾ ಇದ್ದೇವೆ.
ಈ ರೀತಿ ಇಡೀ ದೇಶದಾದ್ಯಂತ ಏನು ನಮ್ಮ ಭಾರತ ಸೇನೆ ಇವತ್ತು ಯುದ್ಧಕ್ಕೆ ಮುಂದೆ ನಿಂತು ಯುದ್ಧ ಮಾಡಲು ಪ್ರಾರಂಭಿಸಿದೆ, ಅವರಿಗೆ ಬೆಂಬಲವನ್ನು ಘೋಷಿಸಬೇಕು ಅಂತ ಕೇಳಿಕೊಂಡು ಪ್ರತಿಯೊಬ್ಬರಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ. ಯುದ್ಧದಲ್ಲಿ ಈ ಥರ ಪ್ರತಿದಾಳಿ ಮಾಡ್ತಾ ಇದ್ದಾರೆ ಅಂದರೆ ಇನ್ನೂ ಹೆಚ್ಚುವರಿಯಾಗಿ ಅವ್ರ ಮೇಲೆ ಯುದ್ಧವನ್ನು ಪ್ರಾರಂಭಿಸಬೇಕು, ತೀವ್ರತೆಯನ್ನು ಕಾಪಾಡ್ಕೋಬೇಕು. ಭಾರತ ಸೈನ್ಯ ಯಾವುದೇ ಕಾರಣಕ್ಕೂ ಹಿಮ್ಮೆಟ್ಟಬಾರ್ದು. ಅವರು ಈ ಬಾರಿ ತಕ್ಕ ಉತ್ತರವನ್ನು ಕೊಟ್ಟರೆ ಮುಂದಿನ ಬಾರಿ ಯಾವುದೇ ಕಾರಣಕ್ಕೂ ಯುದ್ಧವನ್ನು ಮಾಡಬೇಕು ಮಾಡಬಾರ್ದು ಅನ್ನೋ ದೃಷ್ಟಿಲಿ ಯೋಚಿಸ್ಕೊಂಡೇ ಇರಬೇಕು. ಆ ಥರ ಏನಾರ ಒಂದು ಒಳ್ಳೆ ಇದನ್ನು ಮಾಡಬೇಕಾಗುತ್ತೆ ಈ ಸಲ ಭಾರತೀಯ ಸರ್ಕಾರ ಹಾಗೂ ಭಾರತ ಯೋಧರು ಅದು ಪರವಾಗಿ ಮಾಡ್ತಾರೆ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ.
ನಮ್ಮ ಜಿಲ್ಲೆಯಲ್ಲಿ ಒಂದು ಏನು ನಮ್ಮ ಭಾರತ ದೇಶ ಮತ್ತು ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೀತಿದೆ, ಅದ್ರ ಬಗ್ಗೆ ಇವತ್ತು ಎಲ್ಲ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಧೀರ ಧೀಮಂತವಾಗಿ ನಮ್ಮ ಹಾಸನದ ಬೀದಿ ಬೀದಿಯಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಇವತ್ತು ನಾನು ಒಂದು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ನಮ್ಮ ಪ್ರಧಾನಿಯವರು ಸಮರ್ಥರಿದ್ದಾರೆ ನಮ್ಮ ದೇಶದ ರಕ್ಷಣೆಗೆ. ಇವತ್ತು ನಮ್ಮ ಸೈನಿಕರು ಇಡೀ ದೇಶದಲ್ಲಿ, ಇಡೀ ನಮ್ಮ ಭಾರತ ದೇಶದ ಸೈನಿಕರು ಮುಂಚೂಣಿಯಲ್ಲಿದ್ದಾರೆ. ಹಾಗೆ ನಮ್ಮ ಪ್ರಧಾನಿಯವರು ಈಗಾಗಲೇ ಆರ್ಡರ್ ಕೊಟ್ಟಿದ್ದಾರೆ, ಸೈನಿಕರ ಮೇಲೆ ಆರ್ಡರ್ ಕೊಟ್ಟಿದ್ದಾರೆ, ಪಾಕಿಸ್ತಾನವನ್ನು ನೀವು ಉಡಾಯಿಸಿ ಉಡಾಯಿಸಿ ಅಂತೇಳಿ. ಬಟ್ ಏನು ಹೇಳ್ತಾ ಇದ್ದೀನಿ ಅಂತೇಳಿದರೆ, ನಮ್ಮ ದೇಶದ ರಕ್ಷಣೆ ಆಗಬೇಕು, ನಮ್ಮ ದೇಶದ ರಕ್ಷಣೆ ಮೊದಲಾಗಬೇಕು. ನಮ್ಮ ತಾಯಿ ಭಾರತಾಂಬೆ. ಇದು ಏನಂದರೆ ಮಿಲ್ಟ್ರಿ ಪವರ್ ನಮ್ಮ ದೇಶಕ್ಕೆ ಇರೋವರೆಗೂ ನಮ್ಮ ದೇಶ, ನಾವು ಯಾವುದೇ ದೇಶದ ಮೇಲೆ ಸೋಲೋದಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.